ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಪಾಲಕ್ ಪನ್ನೀರ್ ಮಾಡ್ತಾ ಇದ್ದೀನಿ. ತುಂಬಾನೇ ರುಚಿಯಾಗಿರುತ್ತೆ. ಏನಾದರೂ ನಿಮಗೆ ಸ್ಪೆಷಲ್ ಆಗಿ ತಿನ್ನಬೇಕು ಅನಿಸಿದಾಗ ಟಕ್ ಅಂತ ಮಾಡ್ಕೊಳ್ಬೋದು. ಇದಕ್ಕೆ ಜಾಸ್ತಿ ಟೈಮು ಬೇಡ, ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಡ. ಇದನ್ನು ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಕೊಂಡು ಇಲ್ಲಿ ಪಾಲಕ್ ಪನ್ನೀರ್ನ ಮಾಡ್ಕೊಳ್ಬೋದು. ರೋಟಿ, ಫುಲ್ಕ ಯಾವುದಕ್ಕೆ ಬೇಕಾದರೂ ಇದು ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಇದನ್ನ ಮಾಡೋದು ಕೂಡ ಈಸಿ, ಒಂದು 15 ನಿಮಿಷ ಇದ್ರೆ ಸಾಕು. ಬನ್ನಿ ಇವಾಗ ಯಾವ ಥರ ಮಾಡ್ಕೊಳ್ಳೋದು ಈ ರುಚಿಯಾದ ಪಾಲಕ್ ಪನ್ನೀರು. ನೋಡ್ತಾ ಇದ್ರೆ ತಿನ್ಬೇಕನ್ಸ್ತಾ ಇದೆ ಅಲ್ವಾ? ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೆಂಗ್ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ಹೊಸಬ್ರಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಸ್ನೇಹಿತರೆ. ಇದನ್ನ ಮಾಡೋದಕ್ಕೆ ಇವಾಗ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರನ್ನ ನಾವು ಬಳಸ್ಕೊಳ್ಳೋಣ. ಯಾಕೆಂದ್ರೆ ನೀರನ್ನ ನಾವು ಚೆಲ್ಲಿದ್ರೆ ಅದರಲ್ಲಿ ಇರೋವಂಥ ಪಾಲಕ್ದು ಏನು ಇದಿರುತ್ತೆ ಅದೆಲ್ಲ ಹೊರಟೋಗುತ್ತೆ. ಹಂಗಾಗಿ ಎಷ್ಟು ಬೇಕೋ ಅಷ್ಟೇ ನೀರನ್ನ ಹಾಕೊಳ್ಳೋಣ. ನೀವು ಸೊಪ್ಪು ಮುಳುಗೋ ಅಷ್ಟು ಹಾಕೊಂಡ್ರೆ ಸಾಕು. ಇದು ನಾವೇ ಬೆಳೆದಿರ್ತಕ್ಕಂಥ ಸೊಪ್ಪು, ಊರಿಂದ ತಗೊಂಡ್ ಬಂದಿದ್ದೆ. ಜಾತ್ರೆಗೆ ಹೋಗಿದ್ನಲ್ವಾ, ಅಲ್ಲಿ ಅಕ್ಕಪಕ್ಕದ ಮನೆಯವರು ತಂಬಿಟ್ಕೊಟ್ಟಿದ್ರು. ನನ್ನ ಮಗನ್ಗೆ ಮತ್ತೆ ನನ್ನ ಚಿಕ್ಕ ಮಗನ್ಗೆ ನನಗೆ ತುಂಬಾನೇ ಇಷ್ಟ. ಹಂಗಾಗಿ ಅವ್ನು ಕಾಣೋ ತರ ಅಲ್ಲೇ ಇಟ್ಕೊಂಡಿದ್ದೀನಿ. ಇವಾಗ ಸೊಪ್ಪು ಮುಳುಗೋ ಅಷ್ಟು ನಾನು ನೀರನ್ನ ಹಾಕೊಂಡಿದ್ದೀನಿ. ಇವಾಗ ಪಾಲಕ್ ಸೊಪ್ಪನ್ನ ನಾನು ಹಾಕೊಳ್ತಾ ಇದ್ದೀನಿ. ಸೊಪ್ಪು ಚೆನ್ನಾಗಿ ಬರ್ಲಿ ಅಂತ ಅಂದ್ಬಿಟ್ಟು ಅದು ಇದು ಸ್ಪ್ರೇ ಮಾಡಿ ಮತ್ತೆ ಔಷಧಿ ಎಲ್ಲ ಹೊಡೆದು ಬೆಳೆಸೋದಕ್ಕಿಂತ ಆರಾಮಾಗಿ ಕುರಿ ಗೊಬ್ಬರದಲ್ಲಿ ಎಷ್ಟು ಚೆನ್ನಾಗಿ ಸೊಪ್ಪು ಬರುತ್ತೆ ಅಂದ್ರೆ ರುಚಿನೂ ಕೂಡ ಅದ್ಭುತವಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೇದು. ಈಗ ಸೊಪ್ಪನ್ನೆಲ್ಲ ತೊಳೆದು ಹಾಕೊಳ್ತಾ ಇದ್ದೀನಿ. ಒಂದೆರಡು ದಿನ ಬಿಟ್ವಿ ಅಂದ್ರೆ ಈ ಬೇಸಿಗೆನಲ್ಲಿ ಒಂಥರ ಸೊಪ್ಪು ಬಾಡೋಗ್ಬಿಡುತ್ತೆ. ಹಂಗಾಗಿ ಫ್ರೆಶ್ ಆಗಿರ್ಬೇಕಾದ್ರೆ ಇದನ್ನ ಬಳಸ್ಕೋಬೇಕು. ಒಂದು ಮೀಡಿಯಂ ಗಾತ್ರದ ಈರುಳ್ಳಿನ ಬಳಸ್ತಾ ಇದ್ದೀನಿ. ಸ್ವಲ್ಪ ಸ್ಪೈಸಿ ಆಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಸಿಮೆಣಸಿನ್ಕಾಯಿನ ಒಂದು 10ನ್ನ ಬಳಸ್ಕೊಂಡಿದ್ದೀನಿ. ಇವಾಗ ಒಂದು 3 ಚಿಕ್ಕ ಟೊಮೊಟೊನ ಬಳಸ್ತಾ ಇದ್ದೀನಿ. ನೀವು ಮೀಡಿಯಂ ಗಾತ್ರದಾದ್ರೆ ಒಂದು ಹಾಕಿದ್ರೆ ಸಾಕು. ಇಲ್ಲಿ ಪುಟ್ ಪುಟ್ ಟೊಮೊಟೊ ಆಗಿರೋದ್ರಿಂದ 3 ಟೊಮೊಟೊನ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಇದನ್ನ ಚೆನ್ನಾಗಿ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಒಂದು 3 ನಿಮಿಷ ಬೇಯಿಸಿದ್ರೆ ಸಾಕು. ಪಾಲಕ್ಕು ತುಂಬಾನೇ ಬೇಗ ಬೆಂದೋಗ್ಬಿಡುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಇದ ನೋಡಿ ಇವಾಗ ಉಲ್ಟಾ ಮಾಡ್ಕೊಂಡಿದ್ದೀನಿ. ಇವಾಗ ಆಗಿದೆ. ಇದು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಬಿಟ್ಬಿಟ್ಟು ಇದಕ್ಕೆ ನಾವು ಗ್ರೀನ್ ಆಗೇ ಇರ್ಬೇಕಪ್ಪ ಅಂತಂದ್ರೆ ಈ ತರ ರುಬ್ಬೇಕಾದ್ರೆ ಐಸ್ ಕ್ಯೂಬ್ನ ಬಳಸ್ಕೊಳ್ಳಿ. ಅಥವಾ ನೀವು ಐಸ್ ಕ್ಯೂಬ್ ಬಳಸಲ್ಲ ಅನ್ನೋರು ತಣ್ಣೀರಲ್ಲಿ ಒಂದ್ಸಲಿ ಪಾಲಕ್ ಸೊಪ್ಪನ್ನ ತೊಳೆದ್ಬಿಟ್ಟು ಅಂದ್ರೆ ಹೆಜ್ಬಿಟ್ಟು ಆಮೇಲೆ ನೀವು ರುಬ್ಕೊಳ್ಳೋದ್ರಿಂದ ಆರಾಮಾಗಿ ಅದು ಯಾವ ಕಲರ್ ಇರುತ್ತೆ ನೋಡಿ, ಪಾಲಕ್ ಬೇಯಿಸ್ಬೇಕಾದ್ರೆ ಅದೇ ಕಲರು ಗ್ರೀನ್ ಆಗಿ ಬರುತ್ತೆ. ಇವಾಗ ಒಂದು ಬಾಂಡಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡಿದ್ದೀನಿ. ಎಣ್ಣೆನ ಹಾಕೊಂಡು ಪನ್ನೀರ್ನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೊಳ್ಬೋದು. ಕಟ್ ಮಾಡ್ಕೊಂಡಿರೋ ಪನ್ನೀರ್ನ ಈ ಥರ ಎಣ್ಣೆನಲ್ಲಿ ಸ್ಮೂತಾಗಿ, ಹಾರ್ಡ್ ಆಗಲ್ಲ, ಸ್ಮೂತಾಗಿ ಹುರಿಬೇಕಾಗುತ್ತೆ. ಯಾಕೆಂದ್ರೆ ತುಂಬಾ ಸಾಫ್ಟ್ ಇರುತ್ತಲ್ವಾ ಪನ್ನೀರು, ಹಂಗಾಗಿ ಚೂರು ಚೂರು ಆಗ್ಬಿಡುತ್ತೆ. ಸಾಫ್ಟಾಗಿ ನಾವು ಹುರ್ಕೊಳ್ಬೇಕಾಗತ್ತೆ. ನೋಡಿ ಈ ಥರ. ನಿಮ್ಗೆ ಹುರಿಯೋದು ಬೇಡ ಅಂತಂದ್ರೆ ಪಾಲಕ್ ಸೊಪ್ಪನ್ನ ರುಬ್ಬಿ ನಂತರ ನೀವು ಲಾಸ್ಟಲ್ಲಿ ಪನ್ನೀರ್ನ ಹಾಕೊಳ್ಬೋದು.
ಅಥವಾ ಹುರಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಹುರಿತಾ ಇಲ್ಲ, ಸ್ವಲ್ಪ ಇದನ್ನ ಎಣ್ಣೆನಲ್ಲಿ ಹಾಕ್ಬಿಟ್ಟು ಈ ತರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಸ್ವಲ್ಪ ಸೋಂಪು, ಸ್ವಲ್ಪ ಜೀರಿಗೆ, ಒಂದು ಪಲಾವ್ ಎಲೆ ಇತ್ತು ಅಂದ್ರೆ ಹಾಕೊಳ್ಳಿ, ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಮನೇಲೇ ಮಾಡಿರ್ತಕ್ಕಂಥ ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕೊಂಡ್ರೆ ಏನ್ ಚೆನ್ನಾಗಿ ಕಲರ್. ಇವಾಗ್ಲೇನೆ ಸ್ವಲ್ಪ ಸಾಲ್ಟ್ ಎಲ್ಲ ಹಾಕ್ಬಿಟ್ಟು ತಿನ್ಬೋದು ಪನ್ನೀರ್ನ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮತ್ತೆ ಅಷ್ಟು ರುಚಿ ಕೂಡ ಇದೆ. ನನ್ನ ಮಗನ್ಗೊಂದು ಕೊಟ್ಟೆ, ಉಪ್ಪು ಹಾಕಿರ್ಲಿಲ್ಲ. ಇವಾಗ ರುಬ್ಬಿರ್ತಕ್ಕಂಥ ನೋಡಿ ಅಲ್ಲಿ ಐಸ್ ಕ್ಯೂಬ್ ಕಾಣ್ತಾ ಇದೆಯಾ ನಿಮಗೆ? ಐಸ್ ಕ್ಯೂಬ್ನು ಕೂಡ ಹಾಕೊಂಡು ನಾನು ರುಬ್ಕೊಂಡಿದ್ದೀನಿ. ತುಂಬ ನುಣ್ಣಗೇನು ರುಬ್ಬಿಲ್ಲ, ನಾನು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಸ್ಮೂತಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪನ್ನೀರು ಮತ್ತು ಅಚ್ಕಾರದ ಪುಡಿ ಎಲ್ಲ ಹಾಕಿರ್ತೀವಲ್ವಾ, ಆ ಪನ್ನೀರೆಲ್ಲ ಅಚ್ಕಾರದ ಪುಡಿನ ಇಟ್ಕೊಳ್ಳಿ ಅನ್ನೋದಕ್ಕೋಸ್ಕರ ನಾನು ಆ ಥರ ಹಾಕಿ ಮಾಡಿದ್ದೀನಿ. ನೋಡೋದಕ್ಕೆ ಮಾತ್ರ ಅದ್ಭುತವಾಗಿರುತ್ತೆ, ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತೆ. ಆಮೇಲೆ ಇನ್ನೊಂದು, ನೀವು ಉಪ್ಪನ್ನ ಹಾಕ್ಬೇಕಾದ್ರೆ ಇದಕ್ಕೆ ನೋಡ್ಕೊಂಡು ಹಾಕ್ಬೇಕಾಗತ್ತೆ. ಯಾಕೆಂದ್ರೆ ಪಾಲಕಲ್ಲೇ ಸ್ವಲ್ಪ ಉಪ್ಪಿನಂಶ ಇರೋದ್ರಿಂದ ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ, ಜಾಸ್ತಿ ಹಾಕಿದ್ರೆ ಏನು ಮಾಡೋದಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ಲಾಸ್ಟಲ್ಲಿ ಕಸ್ತೂರಿ ಮೇಥಿ ಅಂದರೆ ಏನು ಮೆಂತ್ಯ ಸೊಪ್ಪನ್ನ ನಾನು ನೀಟಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೆ. ಅದು ಬರೀ ಎಲೆಗಳನ್ನ ಬಿಡಿಸಿಟ್ಕೊಂಡು ನೆರಳಲ್ಲಿ ಒಣಗಾಕಿದ್ರೆ ನಾವು ಎಷ್ಟು ದಿನ ಬೇಕಾದರೂ ಅಷ್ಟು ದಿನ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಬೋದು. ನೋಡಿ ಈ ಥರ ಹಾಕೊಂಡಿದ್ದೀನಿ. ಹಾಕೊಂಡು ಒಂದು ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಈ ಒಂದು ಪಾಲಕ್ ಪನ್ನೀರ್ ಇವತ್ತು ರೆಡಿ ಆಗಿದೆ. ಇದಕ್ಕೆ ಚಪಾತಿ ಕೂಡ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾನೇ ಇಷ್ಟ ಆಗುತ್ತೆ ಮಕ್ಕಳಿಗೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ತುಂಬ ಲೆಸ್ ಇಂಗ್ರೀಡಿಯೆಂಟ್ಸ್ನ ಬಳಸಿ ನಾನಿಲ್ಲಿ ಮಾಡಿದ್ದೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಏನೆನಿಸ್ತು ಅಂತ ತಿಳಿಸೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. Thank you for watching. Thank you.